ಸ್ವಾಭಿಮಾನ ದೇಹದ್ದಲ್ಲ. ಅವಳು ಮಲ್ಲಿ. ತಂದೆ ತಾಯಿಗೆ ಒಬ್ಬಳೇ ಮಗಳು. ತುಂಬು ಹರೆಯದ ಚೆಲುವೆ. ಬಹಳ ನಿರೀಕ್ಷೆಗಳನ್ನು ಇಟ್ಟುಕೊಂಡು ಮದುವೆಯಾಗಿದ್ದಳು. ಒಂದಷ್ಟು ದಿನ ಎಲ್ಲವೂ ಚೆಂದವಿತ್ತು. ದಿನ ಕಳೆದಂತೆ ಅವಳಿಗೆ ಉಸಿರುಗಟ್ಟಿದ ಅನುಭವ. ಆಕೆಯ ಗಂಡ ಶಂಭುವಿಗೆ ಹೆಂಡತಿ ತಾನು ಹೇಳಿದಂತೆ ಕೇಳಿಕೊಂಡಿರಬೇಕು ಎಂಬ ಮನೋಧೋರಣೆ. ಸರಿಯಾದ ಸಂಸ್ಕಾರಗಳನ್ನು ನೀಡಿ ಮಲ್ಲಿಯನ್ನು ಬೆಳೆಸಿಲ್ಲ ಎಂದು ಆಕೆಯ ಹೆತ್ತವರನ್ನು ಜರಿಯುತ್ತಿದ್ದ. ತುತ್ತು ತುತ್ತಿಗೂ ಹಂಗಿಸುತ್ತಿದ್ದ. ಸ್ವತಂತ್ರ ಮನೋಭಾವದ ಹೆಣ್ಣು ಮಗಳಾದ ಮಲ್ಲಿ ಎಲ್ಲವನ್ನೂ ಹೊಂದಾಣಿಕೆ ಮಾಡಿಕೊಂಡು ಹೋಗುತ್ತಿದ್ದಳು. ಹೀಗಿರುವಾಗ ಅವಳ ಹೆತ್ತವರು ಮರಣ ಹೊಂದಿದರು. ಶ್ರಾದ್ದ ಮುಗಿಸಿ ಹೆತ್ತವರ ಭಾವಚಿತ್ರ ಹಿಡಿದು ಬಂದ ಮಲ್ಲಿಯನ್ನು ಬಾಗಿಲಲ್ಲಿಯೇ ತಡೆದ ಶಂಭು ಅದನ್ನು ಬಿಸಾಡಿ ಬಂದರಷ್ಟೇ ತನ್ನ ಮನೆಯಲ್ಲಿ ಜಾಗ ಎಂದಾಗ ಕೆರಳಿದ ಮಲ್ಲಿ ಮಗನನ್ನು ಕಟ್ಟಿಕೊಂಡು ಅಲ್ಲಿಂದ ಹೊರಟೇ ಬಿಟ್ಟಳು. ಒಂಟಿ ಜೀವನ ಸಾಗಿಸಿದ ಮಲ್ಲಿಯ ನೋವುಗಳು ಅವಳಿಗಷ್ಟೇ ಗೊತ್ತು. ಇಂದು ಮಲ್ಲಿಯ ಮನೆಗೆ ಸೊಸೆ ಬಂದಿದ್ದಾಳೆ. ಮಾತು ಮಾತಿಗೂ ತನ್ನ ಗಂಡ ಶಂಭುವಿನಂತೆ ತನ್ನನ್ನು ಹಂಗಿಸುವ ಸೊಸೆಯನ್ನು ಮಲ್ಲಿ ಮರುಮಾತಿಲ್ಲದೆ ಸಹಿಸಿಕೊಂಡಿದ್ದಾಳೆ. ಸೊಸೆಯ ನಿಷ್ಠುರದ ಮಾತುಗಳನ್ನು ಕೇಳಿಸಿಕೊಂಡಾಗಲೆಲ್ಲ ತನಗೆ ತಾನೇ ಹೀಗೆ ಹೇಳಿಕೊಳ್ಳುತ್ತಾಳೆ: ಮನಸ್ಸೇ, ಮಾತುಗಳಿಂದ ನೀನೂ ಕೆರಳಿ ನನ್ನನ್ನೂ ಹಿಂಸಿಸಬೇಡ. ಬಡಪಾಯಿ ದೇಹ ಎರಡು ತುತ್ತು ತಿಂದು ದಣಿವಾರಿಸಿಕೊಳ್ಳಲು ಬಿಡು. ಸ್ವಾಭಿಮಾನ ದೇಹದ್ದಲ್ಲ. ಧನ್ಯವಾದಗಳು.